ANMR ನ್ಯೂಸ್ಗೆ ಸ್ವಾಗತ.
ನಗರದಲ್ಲಿ ನಮ್ಮ ಕರ್ನಾಟಕ ಸರ್ಕಾರದ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ MC Sudhakar ಅವರ ಆದೇಶದ ಮೇರೆಗೆ ಸಾರ್ವಜನಿಕರಿಗೆ ಸ್ವಚ್ಛವಾಗಿ ನಗರವನ್ನು ಇಡಲು ಅವರಿಗೆ ಕೋರಲಾಗಿದೆ. ನಾವು ಎಂಥ ಸಂದರ್ಭದಲ್ಲೂ ಕೂಡ ಅವರ ಆಸ್ತಿಗಳಿಗೆ ನಾವು ಧಕ್ಕೆ ಮಾಡುವುದಿಲ್ಲ. ಮುಂದೆ ಫುಟ್ಪಾತ್ಗಳು ತೆರವು ಮಾಡಿಕೊಡ್ಬೇಕಾಗಿ ಅವರು ಪದೇ ಪದೇ ನಾವು ವಿನಂತಿ ಕಳಕಳಿಯಿಂದ ಕೇಳ್ಕೊಳ್ತಿದ್ದೇವೆ. ದಯವಿಟ್ಟು ಅದಕ್ಕೆ ಸಾರ್ವಜನಿಕ ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ವಿ ನರಸಿಂಹಪ್ಪ ನನ್ನ ಹೆಸರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರು. ಏನು ಈ ಚಿಂತಾಮಣಿ ನಗರದಲ್ಲಿ ನಗರಸಭೆ ವತಿಯಿಂದ ಏನು ಫುಟ್ಪಾತು ತೆರವುಗೊಳಿಸ್ತಾ ಇದ್ದಾರೋ, ಇದು ಉತ್ತಮವಾದ ಕೆಲಸ. ಕಾರಣ ಏನಂದರೆ, ಚಿಂತಾಮಣಿ ನಗರದಲ್ಲಿ ಈ ಚೇಳೂರು ವೃತ್ತದಲ್ಲಿ, ಚೇಳೂರು ಅಂಬೇಡ್ಕರ್ ವೃತ್ತದಲ್ಲಿ ಒಬ್ಬ ಜಾಗ ಇಲ್ಲದ ಕಾರಣ ಒಬ್ಬ ವಿಕ್ರಮ್ ಕಾಲೇಜಿನ ಒಬ್ಬ ಮುಖ್ಯ ಉಪಾಧ್ಯಾಯರು ಇಲ್ಲಿ ಅಪಘಾತಕ್ಕೆ ಗೀಡಾದರು. ಹಾಗಾಗಿ ಇಲ್ಲಿ ನಗರದಲ್ಲಿ ಅತಿ ದೊಡ್ಡ ನಗರವಾಗಿದ್ದು, ಇಲ್ಲಿ ಏನು ಈ ಚಿಂತಾಮಣಿ ನಗರದಲ್ಲಿ ಈ ಜನಸಂದಣಿ ಜಾಸ್ತಿ ಆಗಿ ಈ ಫುಟ್ಪಾತಲ್ಲಿ ಓಡಾಡೋಕ್ಕೆ ಜಾಗ ಇಲ್ಲ. ಈಗ ಫುಟ್ಪಾತ್ ಎಲ್ಲರೂ ಆಕ್ರಮಿಸಿಕೊಂಡಿದ್ದಾರೆ. ಇದನ್ನು ನಗರಸಭೆ ತೆರವುಗೊಳಿಸುತ್ತಾ ಈಗ ಸಾರ್ವಜನಿಕರಿಗೆ ಅಪಘಾತಕ್ಕೆ ತೊಂದರೆ ಆಗುತ್ತಿರುವುದನ್ನು ತಡೆಗಟ್ಟುವ ವಿಚಾರದಲ್ಲಿ ನಗರಸಭೆ ಆಯುಕ್ತರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ನನಗೆ ಅಭಿನಂದನೆ ಸಲ್ಲಿಸುತ್ತೇನೆ.